ನಮ್ಮ ಕಾಯ್ದೆನಲ್ಲಿ 28C ಅಂತ ಅಂದ್ಬಿಟ್ಟು ಹೊಸ ಒಂದು ಕಾನ್ಸೆಪ್ಟ್ ಅನ್ನ 2017-18ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಆ ಸೆಕ್ಷನ್ 28C ನಲ್ಲಿ 20 ಬ್ಯಾಂಕಿನ ನಿರ್ದೇಶಕರುಗಳ ಅಧಿಕಾರ ಮತ್ತು ಜವಾಬ್ದಾರಿ. ಫಸ್ಟ್ ಅಧಿಕಾರನೂ ಹೇಳಿದ್ದಾರೆ, ಜವಾಬ್ದಾರಿನೂ ಕೊಟ್ಟಿದ್ದಾರೆ. ಕರ್ತವ್ಯ ಮತ್ತು ಜವಾಬ್ದಾರಿಗಳ ಬಗ್ಗೆ ಅದರಲ್ಲಿ ಹೇಳಿದ್ದಾರೆ. ಆ 20 ಕರ್ತವ್ಯ ಮತ್ತು ಜವಾಬ್ದಾರಿಗಳ ಬಗ್ಗೆ ತಮಗೆ ಅರಿವಿರಬೇಕು. ಆ ಅರಿವನ್ನು ಮನಗೂಡಿಸ್ಕೊಂಡು ತಾವು ಮಾಡಿದ್ದೆ ಅದಲ್ಲಿ ಅನುಕೂಲಗಳು ಆಗ್ತದೆ. ಓಕೆ, ಸೊ ಇದರ ಬಗ್ಗೆ ತಮಗೆ ಈ ಹಿನ್ನೆಲೆಯಲ್ಲಿ ತಾವು ನೋಡ್ತಾ ಹೋಗೋಣ. ನಂತರದಲ್ಲಿ ಪ್ರಮುಖವಾಗಿ ಇವತ್ತು ಇತ್ತೀಚೆಗೆ ಸರ್ಕಾರ ಸಾಕಷ್ಟು ಬದಲಾವಣೆಗಳನ್ನು ಕೂಡ ತಮಗೆ ಮಾಡಿದ್ದಾರೆ. ಈ ತಮಗೆ ಗೊತ್ತಿರೋ ಪ್ರಕಾರವಾಗಿ ಸೆಕ್ಷನ್ 20ನಲ್ಲಿ ಬಹಳಷ್ಟು ನಿಮಗೆ ಯಕ್ಷ ಪ್ರಶ್ನೆ ಬರ್ತಕ್ಕಂಥದ್ದು ಇದು. ಇದರಲ್ಲಿ ನಾವು ಎರಡನ್ನೂ ಕೈ ಬಿಟ್ಕೊಳ್ಳೋಣ ಅಂತಿದ್ವಿ. ತಮ್ಮ ಎಲೆಕ್ಷನ್ಸ್ ಆಗ್ಬೇಕಾದಾಗ section 20A(4) and A(5) is the biggest problem ಅಲ್ವಾ? Section A(4) it pertains to the GBM. Out of 5 GBMs ಮೊದಲು ಏನಂತಿತ್ತು ಕಾಯ್ದೆನಲ್ಲಿ, 3 GBMಗಳು ಕಡ್ಡಾಯವಾಗಿ ಹಾಜರಾಗಬೇಕು ಅಂತಿತ್ತು. ಅದನ್ನ ಕೈ ಬಿಟ್ಟು ಏನ್ ಮಾಡಿದ್ವಿ, 2ಕ್ಕೆ ಇಳಿಸಿದೀವಿ ಇವಾಗ 2. ಸೊ ಆದರೆ ಮೊನ್ನೆ 2024ರ KCS act 1959ಗೆ ನಾವು ತಿದ್ದುಪಡಿ ತಂದು ಯಾವುದೇ ಜನರಲ್ ಬಾಡಿ ಅಟೆಂಡ್ ಆಗದೆ ಇದ್ರೂ ಪರವಾಗಿಲ್ಲ, ಅವರಿಗೆ ನಾವು ವೋಟಿಂಗ್ ರೈಟ್ ಅನ್ನ ಕೊಡ್ತೇವೆ. ಕಾರಣ ಏನು ಅಂತಂದ್ರೆ, ನಾವು ನೀವೆಲ್ಲ ಕಷ್ಟಪಟ್ಟು ಪಾಪ ಜನರಲ್ ಬಾಡಿಯವರು ಅಟೆಂಡ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತೆಲ್ಲ ಮಾಡಿ ಅವರುಗಳಿಗೆ ಅವಕಾಶವನ್ನ ಕೊಡ್ಲಿಕ್ಕೆ ಅಂತ ಅಂದ್ಬಿಟ್ಟು ನೀವೇನು ಮಾಡಲ್ಲ. ವೋಟರ್ ಲಿಸ್ಟ್ ನೀವು ಪ್ರಿಪೇರ್ ಮಾಡಿದ್ರೆ ಯಾರೋ ಒಂದಷ್ಟು ಜನ ಹೋಗ್ತಾರೆ, ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ತಾರೆ, ಅವ್ರು ಹೋಗ್ಬಿಟ್ಟು ವೋಟಿಂಗ್ ರೈಟ್ ತರ್ತಾರೆ, ಕಂಟೆಸ್ಟಿಂಗ್ ರೈಟು ತರ್ತಾರೆ. ಯಾರೋ ಪಾಪದವರು ಏನೂ ಗೊತ್ತಿಲ್ಲ, ಅವ್ರು ಎಲ್ಲೂ ಹೋಗೋದೇ ಇಲ್ಲ ಅಂದ್ರೆ ಅವ್ರಿಗೆ ಯಾವ ವೋಟಿಂಗ್ ರೈಟು ಇಲ್ಲ, ಕಂಟೆಸ್ಟಿಂಗ್ ರೈಟು ಇಲ್ಲ. ಸೊ ಅದ್ರ ಬದಲು ಯಾತಕ್ಕಪ್ಪ ನಮ್ಮ ವಕೀಲರು ಕುಟುಂಬದವ್ರನ್ನ ಶ್ರೀಮಂತ ಮಾಡೋದು, ಅದ್ರ ಬದಲು ಎಲ್ಲರಿಗೂ ಕೊಟ್ಬಿಡೋಣ ಬಿಡಿ ಅತ್ಲಾಗೆ ಅಂತ ಹೇಳಿ ತೀರ್ಮಾನ ಮಾಡಿ ಸೊ ಇದನ್ನ ಕೈ ಬಿಟ್ವಿ. ಓಕೆ, ಇದನ್ನ ಕೈ ಬಿಟ್ಟಿದ್ದೇವೆ. ಎರಡನೇದಾಗಿ ಸೆಕ್ಷನ್ 20A(5). A(5 ಏನಂತ ಹೇಳುತ್ತೆ, ಮಿನಿಮಮ್ ಬಿಸ್ನೆಸ್ ಅನ್ನ ಮಾಡಬೇಕು. ಆ ಮಿನಿಮಮ್ ಬಿಸ್ನೆಸ್ ಅನ್ನೋದನ್ನ ತಾವೇನೇನೆ ತಮ್ಮ ಒಂದು ಬೈಲಾದಲ್ಲಿ ತಾವು ಅಳವಡಿಸ್ಕೊಂಡಿದ್ದೀರಾ. ತಮ್ಮಲ್ಲಿ ಏನೋ ಅಟ್ಲೀಸ್ಟ್ 3-4 ಮಿನಿಮಮ್ SB transaction ಅಥವಾ ಇಷ್ಟು FD ಇಡಬೇಕು, ಏನೋ ತಮ್ಮ ಒಂದು ಬೈಲಾಗಳ ಪ್ರಕಾರ ತಾವುಗಳು ಮಾಡ್ಕೊಂಡಿದ್ದೀರಾ. ಇದನ್ನೂ ಕೂಡ ಕೈ ಬಿಡಬೇಕು ಅಂತ ಮಾಡಿದ್ವಿ. ಬಟ್ ಆದ ನಂತರದಲ್ಲಿ ನಾವು ಇಲಾಖೆ ಅಧಿಕಾರಿಗಳು ಮತ್ತೆ ನಮ್ಮ ಲಾ ಮಿನಿಸ್ಟರ್ ಇದ್ದಂತಹ ನಮ್ಮ ಲಾ ಮಿನಿಸ್ಟರ್ ಸಾಹೇಬರು ಕೂಡ ಅವರು ಹೇಳಿದ್ರು, ಇಲ್ಲ ಇಲ್ಲ, ಈ ತರ ಮಾಡಿದ್ರೆ ಎಲ್ಲ ಯಾರು ನಮ್ಮ ಬ್ಯಾಂಕಿನ ಬಗ್ಗೆ, ಸಂಸ್ಥೆಗಳ ಬಗ್ಗೆ, ಸಹಕಾರ ಸಂಸ್ಥೆಗಳ ಬಗ್ಗೆ ಏನೂ ಗೌರವ ಇಲ್ವೋ ಅವರುಗಳು ಬಂದು ಜನರಲ್ ಬಾಡಿನಲ್ಲಿ ಭಾರಿ ಗಲಾಟೆ ಮಾಡೋರು. ಯಾರು ಜಾಸ್ತಿ ಯಾರು ಗಲಾಟೆ ಮಾಡೋರು ಅಂದ್ರೆ ಏನು ವ್ಯವಹಾರ ಮಾಡದೆ ಅವತ್ತಿನ ದಿವಸ ಬಂದು ಗಲಾಟೆ ಮಾಡೋರೆ ಜಾಸ್ತಿ. ಅದು ಬಿಟ್ಟರೆ ಎಲೆಕ್ಷನ್ ಅಲ್ಲಿ ಬಂದು ಜಾಸ್ತಿ ರಾಜಕೀಯ ಮಾಡೋರು ಅವರನ್ನೇ. ಸೊ ಯಾರು ನೈಜವಾಗಿ ಸಂಸ್ಥೆಗೆ ನಿಸ್ಪೃಹವಾಗಿ ದುಡಿತಾರೋ ಅಂಥವ್ರಿಗೆ ಯಾವುದು ಬೆಲೆ ಇಲ್ಲ. ಯಾರು ಈ ತರ ರಾಜಕೀಯ ಮಾಡಿ ಅನ್ನೆಸೆಸರಿ ಬಂದು ಇಲ್ಲಿ ನಿಮ್ಮ ಒಂದು ಚೆನ್ನಾಗಿ ನಡೀತಾ ಇರ್ತಕ್ಕಂಥ ವ್ಯವಸ್ಥೆಯನ್ನ ಸ್ವಲ್ಪ ಹಾಳುಗೆಡಬೇಕು ಅಥವಾ ಅದನ್ನ ಪಕ್ಕದ ದಾರಿ ತಗೊಂಡೋಗ್ಬೇಕು ಅಂತಕ್ಕಂಥವ್ರಿಗೆ ಅವಕಾಶ ಆಗುತ್ತೆ. ಇದಕ್ಕೆ ಮಾತ್ರ ಅವಕಾಶ ಕೊಡೋದು ಬೇಡ ಅಂತೇಳಿ ಅದನ್ನೂ ಕೈ ಬಿಡಬೇಕು ಅಂತ ಮಾಡೋದನ್ನ ಕೈ ಬಿಟ್ಟು ಅದನ್ನ ಇವತ್ತು ರೀಟೈನ್ ಮಾಡ್ಕೊಂಡಿದ್ದೀವಿ.